ನನ್ನ ತಪಸ್ಸಿನ ಫಲವೋ ಏನೋ, ಮಹಿಷ ನಾಡಿನಿಂದ ಮರೆಯಲಾಗದ ನಾಲ್ವಡಿ ಎಂಬ ದೊರೆ ಜನಿಸಿ ಬಂದ. ನನ್ನ ನಾಡಿನ ನರನಾಡಿಯ ಸಂಕಷ್ಟವನ್ನೆಲ್ಲ ಪರಿಹರಿಸುವ ಗಂಗೆಯನ್ನೇ ದರಗಿಳಿಸಿ ಭಗೀರಥನೇ ಆಗಿ ಹೋದ ಈ ನಾಲ್ವಡಿ ಎಂಬ ಪ್ರಜಾರಾಜ. ಹೌದು, ಈ ಪ್ರಜಾಮಾಂತ್ರಿಕ ಎಲ್ಲ ಆಲಸಿಕ ಅಲಸ್ಯ ದೊರೆಗಳಂತಲ್ಲ, ಪ್ರಜೆಗಳನ್ನೇ ದೊರೆ ಎಂದವ, ಜನ ಕಲ್ಯಾಣವೇ ತನು ಕಲ್ಯಾಣ ಮನ ಕಲ್ಯಾಣ ಎಂದು ಧ್ಯಾನಿಸಿದವ. ನನ್ನಪ್ಪ ಕಣ್ವ ಋಷಿಯ ವರಪ್ರಸಾದದಂತೆ ಜನಿಸಿದವ ಅವರೇ ಶ್ರೀ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನನಗಿನ್ನೂ ಚೆನ್ನಾಗಿ ನೆನಪಿದೆ 1906ರ ಸಮಯ. ಅಂದಿಗೆ 120 ವರ್ಷಗಳ ಹಿಂದೆ ಟಿಪ್ಪು ನಿರ್ಮಿಸಬೇಕೆಂದಿದ್ದ ಕನ್ನಂಬಾಡಿ ಕಟ್ಟೆಯ ನೀಲಿ ನಕ್ಷೆಯ ಕಂಡ ನಾಲ್ವಡಿಯ ಕಂಗಳಲ್ಲಿ ಸ್ವರ್ಗವೇ ಧರೆಗಿಳಿದು ಬಂದಂತಾಯಿತು. ಕಾವೇರಿ ತೀರದಲ್ಲಿ ನನ್ನಪ್ಪ ಕಣ್ವರು ಕಟ್ಟಿದ ಗೂಡೆಂಬ ಕನ್ನಂಬಾಡಿ ಎಂಬ ನಾನು ಮತ್ತು ನನ್ನ ಪರಿಷೆ ನಾಡಿನ ಋಣಿಗಳಾಗಿ ಬದುಕಿನ ಮಹಾಸೌಧಗಳನ್ನೇ ತೊರೆದು ತ್ಯಾಗ ಮಾಡಿ ಕಾವೇರಿ ಒಡಲಿಗೆ ಅಡಿಪಾಯವಾದೆವು. ಹಸಿದವನಿಗೆ ಅನ್ನ, ದಣಿದವನಿಗೆ ನೀರು, ದುಡಿಯುವವನಿಗೆ ಭೂಮಿ, ಅಜ್ಞಾನಿಗೆ ಜ್ಞಾನ ನಾಲ್ವಡಿಯ ನೇಮವಾಗಿತ್ತು ಮತ್ತು ನೀತಿಯೂ ಆಗಿತ್ತು. ಟಿಪ್ಪು ನಾಲ್ವಡಿ ಕನಸಿಗೆ ಕ್ಯಾಪ್ಟನ್ ದಾಸ್ ಎಂಬ ಅಭಿಯಂತರನೊಬ್ಬ ಅಡಿಪಾಯ ಹಾಕಿದ್ದ. ಕೊನೆಗೆ ಕನ್ನಂಬಾಡಿಗೆ ಪ್ರಾಣತ್ಯಾಗವೇ ಮಾಡಿಬಿಟ್ಟ. ವಿಶ್ವೇಶ್ವರರು ಬಂದು ಕನ್ನಂಬಾಡಿಯ ಕಾಮಗಾರಿ ಕೈ ಹಿಡಿಯುವ ಹೊತ್ತಲ್ಲಿ ಕಟ್ಟೆ ನಿರ್ಮಾಣ ಸಾಂಗವಾಗಿ ಸಾಗಿತ್ತು. ಕಾಂಚಾಣ ಖಾಲಿಯಾಗಿತ್ತು. ನಾಲ್ವಡಿ ಕನಸಿನ ಕೂಸಿಗೆ ಗರಬಡಿದಿತ್ತು. ತುಂಬಿದ ಕೊಡದ ನಾಲ್ವಡಿ ಹೃದಯಗಳು ಅರಮನೆಯ ಧನವನ್ನಲ್ಲದೆ ಮೈ ಮೇಲಿನ ಕನಕವನ್ನೇ ಕಪ್ಪವಾಗಿ ನೀಡಿ ಕನ್ನಂಬಾಡಿ ನಿರ್ಮಾಣಕ್ಕೆ ಕಂಕಣ ಕಟ್ಟಿದರು. ವಿಶ್ವೇಶ್ವರರ ತುರ್ತು ನಿರ್ಗಮನ, 7 ಮಹನೀಯರ ಅವಿರತ ಸಾಧನ, ಸಾವಿರಾರು ಜೀವದ ಧಮನಿ ಧಮನಿಯ ತ್ಯಾಗದರ್ಪಣ, 3 ದಶಕಗಳ ನನ್ನ ನಾಲ್ವಡಿ ದೊರೆಯ ಕನಸು ಕೊನೆಗೂ ಕೈ ಹಿಡಿದಿತ್ತು. ಕೊಡಗಿನ ಕಾವೇರಿಗೆ ತಾಯ ಮಡಿಲೊಂದು ಸೃಷ್ಟಿಯಾಯಿತು. ಮಹಿಷ ಮಾಂಡವ್ಯದೊಡಲ ಉಸಿರಾಗಿ ಹೋಯಿತು. ಎಲ್ಲರ ಬದುಕಿನ ಹಸಿರಾಗಿ ಹೋಯಿತು. ಅದುವೇ ಕೃಷ್ಣರಾಜ ಸಾಗರ ಎಂದು ಹೆಸರಾಯಿತು. ಇದು ನಾಲ್ವಡಿ ಕಂಡ ಕನಸು, ಕನ್ನಂಬಾಡಿ ಎಂಬ ಕೂಸಿನ ಕನಸು. ಕನ್ನಡಿಗರ ಬದುಕಿಗೆ ಊರು ತ್ಯಜಿಸಿದ ನಾನು ಕಟ್ಟೆಯ ಎದುರಲ್ಲೇ ಗೂಡು ಕಟ್ಟಿ ನಾಲ್ವಡಿ ಕನಸಿಗೆ ಸಾಕ್ಷಿಯಾಗಿ ನಿಂತೆ ಕಣ್ವರ ಮಗಳು ಕನ್ನಂಬಾಡಿ ಎಂಬ ಗ್ರಾಮದ ರೂಪದಲ್ಲಿ. ಧನ್ಯವಾದಗಳು.